ಎಸ್, ಇವತ್ತು ನಾವು ಸುಳ್ಯದ ಶ್ರೀರಾಮ್ಪೇಟೆಯ ಅಕ್ಷತಾ ಸೆಂಟ್ರಲ್ ಸ್ಕ್ವೇರ್ಗೆ ಬಂದಿದ್ದೀವಿ. ಸೊ ಇವತ್ತು ಈ ಅಕ್ಷತಾ ಸೆಂಟ್ರಲ್ ಸ್ಕ್ವೇರ್ನಲ್ಲಿ ಸ್ಪೆಷಲ್ ಆಫರ್ ಆಗಿ new tip top shoe bazaar ಅನ್ನುವಂಥ ಒಂದು ಮಳಿಗೆಯನ್ನು ತೆರೆದಿದ್ದಾರೆ. ಸೊ ಎಲ್ಲ ವೆರೈಟಿಯ ಚಪ್ಪಲ್ಗಳು, ಶೂಗಳು ಇಲ್ಲಿ ಸಿಗ್ತಾ ಇದೆ. ಸೊ ಭಾಳಷ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮ್ಮ ಕೈಗೆಟಕುವಂಥ ಪಾದರಕ್ಷೆಗಳು ಈ ಒಂದು ಮಳಿಗೆಯಲ್ಲಿ ಇವತ್ತು ಸಿಗ್ತಾ ಇದೆ. ಹೆಸರಲ್ಲೇ ಇದೆ, ಭಾಳಷ್ಟು ಆಫರನ್ನು ಕೂಡ ಕೊಟ್ಟಿದ್ದಾರೆ. ಬನ್ನಿ, ಈ ಒಂದು ಮಳಿಗೆಯಲ್ಲಿ ಯಾವ ರೀತಿಯ ಪಾದರಕ್ಷೆಗಳಿವೆ, ಈ ಮಕ್ಕಳಿಗೆ, ಪುರುಷರಿಗೆ, ಮಹಿಳೆಯರಿಗೆ ಬೇರೆ ಬೇರೆ ರೀತಿಯ ವೆರೈಟಿ ಪಾದರಕ್ಷೆಗಳಿವೆ ಅಂತ ಇವರು ಆಲ್ರೆಡಿ ನಮ್ಮ ಜೊತೆ ಹೇಳಿದ್ದಾರೆ. ಬನ್ನಿ, ಈ ಒಂದು ಮಳಿಗೆ ಒಳಗಡೆ ಯಾವ ರೀತಿಯಾಗಿದೆ ಅನ್ನೋದನ್ನು ತಮಗೆ ತೋರಿಸ್ತೀವಿ. ಈಗಾಗಲೇ ಕಸ್ಟಮರ್ ಕೂಡ ಒಳಗಡೆ ಇದ್ದಾರೆ. ಬನ್ನಿ, ಇದೀಗ ನಾವು ನೋಡ್ಕೊಂಡು ಬರೋಣ. ಏನು ನ್ಯೂ ಟಿಪ್ ಟಾಪ್ ಶೂ ಬಜಾರ್ನ ಒಳಗೆ ಒಮ್ಮೆ ಹೋಗೋಣ. ಅಲ್ಲಿ ಯಾವ ರೀತಿಯ ಒಂದು ಪಾದರಕ್ಷೆಗಳು, ಯಾವ ಯಾವ ಕಂಪನಿಯ ಪಾದರಕ್ಷೆಗಳು ಇಲ್ಲಿ ಸಿಗ್ತಾ ಇದೆ, ಎಷ್ಟು ರೇಟಿಗೆ ಸಿಗ್ತದೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ. ಸುಳ್ಯದ ನಗರಿಗೆ ಪ್ರಪ್ರಥಮ ಬಾರಿಗೆ ಬಂದಿರತಕ್ಕಂಥ new tip top shoe bazaar ಇಲ್ಲಿ ವೆರೈಟಿ ಚಪ್ಪಲಿ ಇದೆ ಅಂತ ಆಗಲೇ ಹೇಳಿದ್ದೇನೆ. ಸೊ ಭಾಳಷ್ಟು ಕಡಿಮೆ ರೇಟಲ್ಲಿ, ಅಂದರೆ ಕೇವಲ 100 ರೂಪಾಯಿಗೆ ಈ ರೀತಿಯ ವೆರೈಟಿ ಚಪ್ಪಲ್ಗಳಿವೆ. ಇದೆಲ್ಲ ಫ್ಯಾಷನ್ ಚಪ್ಪಲ್ಗಳು. ತಾವು ನೋಡುವಾಗಲೇ ನಿಮಗೆ ಭಾಳಷ್ಟು ಲೈಕ್ ಆಗುತ್ತೆ. ಕೇವಲ 100 ರೂಪಾಯಿಗೆ ಸಿಗುವಂಥದ್ದು. ಇದು ಪುರುಷರಿಗಿರ್ಬೋದು ಅಥವಾ ಇಲ್ಲಿ ಮಕ್ಕಳಿಗೆ ಕೂಡ ಬೇರೆ ಬೇರೆ ರೀತಿಯ ವೆರೈಟಿ ಚಪ್ಪಲ್ಗಳಿವೆ. ಹಾಗೆ ಸ್ವಲ್ಪ ಈ ಕಡೆ ಬಂದರೆ ನೋಡಿ, ಇದು ಕೂಡ ಹಾಗೆ ಲೇಟೆಸ್ಟ್ ಆಗಿ ಬರುವಂಥ ಸಾಫ್ಟ್ ಚಪ್ಪಲ್ಗಳು ಇವತ್ತು ಕೇವಲ 150 ರೂಪಾಯಿ ಫಿಕ್ಸೆಡ್ ರೇಟ್ ಅನ್ನುವಂಥ ಬೋರ್ಡನ್ನು ಹಾಕಿದ್ದಾರೆ. New tip top shoe bazaar fixed rate ಕೇವಲ 150 ರುಪೀಸಿಗೆ ಮಾತ್ರ. ಭಾಳಷ್ಟು ಚೆನ್ನಾಗಿದೆ. ಇದರಲ್ಲಿ ಮಕ್ಕಳಿಗೆ ಕೂಡ ಸಿಗುತ್ತೆ, ಹಾಗೆ ಮಹಿಳೆಯರಿಗೆ ಕೂಡ ಸಿಗುವಂಥ ಬೇರೆ ಬೇರೆ ಚಪ್ಪಲ್ಸ್ಗಳು ಕೂಡ ತಮ್ಮ ಈ ಒಂದು ಮಳಿಗೆಯಲ್ಲಿದೆ. ಎಲ್ಲವನ್ನು ಕೂಡ ತಮಗೆ ತೋರಿಸ್ತೀವಿ. ಸೊ ಹಾಗೆ ಇವತ್ತು ಏನು ಅಂತ ಹೇಳಿದರೆ, ಡೆಲ್ಲಿ, ಆಗ್ರಾ, ಕಾನ್ಪುರ, ಮುಂಬೈ, ಚೆನ್ನೈ ಈ ಪ್ರಮುಖ ನಗರಗಳಲ್ಲಿ ತಯಾರಾಗುವಂಥ ಚಪ್ಪಲಿಗಳು ಮತ್ತು ಶೂಗಳು ಇವತ್ತು sullia ನಗರಕ್ಕೆ ಬಂದಿದೆ. ಅದು ನ್ಯೂ ಟಿಪ್ ಟಾಪ್ ಬಜಾರ್ನಲ್ಲಿ, ಅದು ಸುಳ್ಯದ ಶ್ರೀರಾಮ್ಪೇಟೆಯಲ್ಲಿರುವಂಥ ಅಕ್ಷತಾ ಸೆಂಟ್ರಲ್ ಸ್ಕ್ವೇರ್ನಲ್ಲಿ ನಿಮ್ಮ ಕೈಗೆಟಕುವಂಥ ಬೆಲೆಯಲ್ಲಿ ಸಿಗ್ತಾ ಇದೆ. ತಾವು ನೋಡ್ತಾ ಇದ್ರಿ, ಇದೆಲ್ಲವೂ ಕೂಡ ಕೇವಲ 200 ರೂಪಾಯಿಗೆ ಸಿಗುವಂಥ ಚಪ್ಪಲಿಗಳು, ವೆರೈಟಿ ಚಪ್ಪಲ್ಗಳಿವೆ, ಭಾಳಷ್ಟು ಚೆನ್ನಾಗಿದೆ, ಒಫಿಷಿಯಲ್ ಆಗಿರುವಂಥ ಚಪ್ಪಲ್ಗಳು. ಹಾಗೆ ಸ್ವಲ್ಪ ಈ ಕಡೆ ಬಂದರೆ ಸೊ ಇಲ್ಲಿ ಕೂಡ ಹಾಗೆ ಸಾಫ್ಟ್ ಆಗಿರುವಂಥ ಚಪ್ಪಲ್ಗಳು, ಮನೆಯ ಒಳಗಡೆ ಹಾಕುವಂಥ ಚಪ್ಪಲ್ಗಳು ಕೂಡ ಬೇರೆ ರೀತಿಯ ಚಪ್ಪಲ್ಸ್ ಇದೆ. ಸೊ ಇದು ಕೇವಲ 250 ರೂಪಾಯಿಗೆ ಸಿಗುವಂಥದ್ದು.
ಹಾಗೆ ಸ್ವಲ್ಪ ಈ ಕಡೆ ಬಂದರೆ ಇನ್ನೊಂದು ವೆರೈಟಿ ಚಪ್ಪಲಿಗಳಿವೆ. ಇದು ಕೂಡ ಹಾಗೆ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಟ್ರೆಂಡ್ ಆಗಿರುವಂಥ ಚಪ್ಪಲ್, ಕೇವಲ 300 ರೂಪಾಯಿಗೆ ಸಿಗುವಂಥ ಚಪ್ಪಲ್ಗಳು ಭಾಳಷ್ಟು ಚೆನ್ನಾಗಿದೆ. ಇದು ಕೂಡ ತಾವು ನೋಡ್ತಾ ಇದ್ರಿ, ಸ್ಪೆಷಲ್ ಆಗಿ ಅಂದರೆ ವೆರೈಟಿ ಒಂದು ವಿನ್ಯಾಸದ ಮೂಲಕ ಇದನ್ನು ತಯಾರು ಮಾಡಲಾಗಿದೆ. ನಾನು ಆಗಲೇ ಹೇಳಿದೆ, ಡೆಲ್ಲಿ, ಆಗ್ರಾ, ಕಾನ್ಪುರ, ಮುಂಬೈ, ಚೆನ್ನೈ ಇಂತಾದ ಪ್ರಮುಖ ನಗರಗಳಲ್ಲಿ ತಯಾರಿಸಿದಂಥ ಚಪ್ಪಲ್ಗಳು ಇವತ್ತು ಶೂಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗ್ತಾ ಇದೆ. ಬನ್ನಿ ಹಾಗೆ ಸ್ವಲ್ಪ ಇನ್ನೂ ಮುಂದ್ಗಡೆ ನಾವು ಹೋಗೋಣ. ಸ್ವಲ್ಪ ಹೈ ಕ್ವಾಲಿಟಿ ಅಂದರೆ ತಾವು ನೋಡುವಾಗಲೇ ಗೊತ್ತಾಗ್ತದೆ. ಒಂದು ಸ್ವಲ್ಪ ಇಲ್ಲಿ ತಾವು ನೋಡ್ತಾ ಇದ್ರಿ, ಸ್ವಲ್ಪ ರೇಟ್ ಹೈಕ್ ಮಾಡಿದ್ದಾರೆ. ಅಂದರೆ ಇದಕ್ಕೆ ಕೇವಲ 500 ರೂಪಾಯಿಗೆ, ಅಂದರೆ 500 ರೂಪಾಯಿಗೆ ಈ ಒಂದು ಚಪ್ಪಲ್ಗಳು ಕೂಡ ಸಿಗ್ತದೆ. ವುಡ್ಲ್ಯಾಂಡ್ ಮಾಡೆಲ್ನ ಚಪ್ಪಲ್ಗಳು, ಆ ಬೆಲ್ಟ್ ಹಾಕಿರುವಂಥ ಚಪ್ಪಲ್ಗಳು, ಅದರ ಜೊತೆಯಲ್ಲಿ ಇಲ್ಲಿ ಶೂಸ್ ಕೂಡ ಇದೆ. ಇದೆಲ್ಲವೂ ಕೂಡ 500 ರೂಪಾಯಿಗೆ ಸಿಗುತ್ತೆ. ನಿಮಗೆ ನೋಡುವಾಗಲೇ ಲೈಕ್ ಆಗುತ್ತೆ, ಭಾಳಷ್ಟು ಚೆನ್ನಾಗಿದೆ, ಅಷ್ಟೇ ಚೆನ್ನಾಗಿ ಜೋಡಿಸಿದ್ದಾರೆ ಕೂಡ. ನಿಮ್ಮ ಎಲ್ಲ ರೀತಿಯ ಅಂದರೆ ನಮ್ಮ ಮನೆಯಲ್ಲಿ ಯಾರಿಗೆಲ್ಲ ಬೇಕು ಎಲ್ರಿಗೂ, ನಮ್ಮ ಮನೆಯಲ್ಲಿರುವಂಥ ಎಲ್ಲ ಫ್ಯಾಮಿಲಿಯವರಿಗೆ ಕೂಡ ಎಲ್ಲ ರೀತಿಯ ಚಪ್ಪಲ್ಗಳು ಇಲ್ಲಿ ಒಂದೇ ಮಳಿಗೆಯಲ್ಲಿ ತಮಗೆ ಸಿಗ್ತಾ ಇದೆ. ಹಾಗೆ ಶೂ ಬೇಕಂದರೆ ಶೂ ಸಿಗುತ್ತೆ. ಹಾಗೆ ಇನ್ನು ಮನೆ ಒಳಗಡೆ ಹಾಕುವಂಥ ಹವಾಯಿಗಳು ಬೇಕು ಅಂತ ಹೇಳಿದ್ರೆ ಅಂಥ ಐಟಮ್ಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಸ್ಪೆಷಲ್ ಆಗಿರುವಂಥದ್ದು ಅಂದರೆ ವೆರೈಟಿ ವೆರೈಟಿ ಇತ್ತೀಚಿನ ಒಂದು ಮಾಡೆಲ್ ಆಗಿ ಲೇಟೆಸ್ಟ್ ಆಗಿ ಇವತ್ತೇನು ಬಂದಿರತಕ್ಕಂಥ ಚಪ್ಪಲ್ಗಳು, ಶೂಗಳು ಕೂಡ ಇಲ್ಲಿ ಖಂಡಿತವಾಗಿ ನಿಮಗೆ ಲಭ್ಯ ಇದೆ. ಒಂದು ಸಾರಿ ನೀವು ಈ ಒಂದು ಮಳಿಗೆಗೆ ಭೇಟಿ ಕೊಟ್ಟರೆ ಖಂಡಿತವಾಗಿ ನಿಮಗೆ ಲೈಕ್ ಆಗುವಂಥ ಚಪ್ಪಲ್ಗಳು ಹಾಗೆ ಶೂಸ್ಗಳು ಖಂಡಿತ ಸಿಗುತ್ತೆ. ನೋಡಿ, ಇಲ್ಲಿ ಕೇವಲ 450 ರೂಪಾಯಿಗೆ ಈ ಎಲ್ಲ ಶೂಸ್ಗಳು ಸಿಗ್ತಾ ಇದೆ. ಸ್ಪೆಷಲ್ ಆಗಿರುವಂಥದ್ದು ನಿಮಗೆ ಜಾಗಿಂಗ್ ಮಾಡುವಂಥ ಶೂಸ್ ಇದೆ, ಅಫಿಷಿಯಲ್ ಶೂಸ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಇದೆ. ಸೊ ಇದು ಕೇವಲ 450 ರೂಪಾಯಿಗೆ ಮಾತ್ರ, ಅದು ನ್ಯೂ ಟಿಪ್ ಟಾಪ್ ಶೂ ಬಜಾರ್ನಲ್ಲಿ ಮಾತ್ರ. ಎಸ್, ಇದೀಗ ನ್ಯೂ ಟಿಪ್ ಟಾಪ್ ಬಜಾರಲ್ಲಿ 400 ರೂಪಾಯಿಗಳೇ ಕೂಡ ಇವತ್ತು ಶೂಸ್ಗಳು ನಿಮಗೆ ಸಿಗ್ತಾ ಇದೆ. ನಾನು ಹಾಗೆ ತೋರಿಸಿರುವಂಥದ್ದು ಅದು 450 ರೂಪಾಯಿ ಆದರೆ ಇದು ಕೇವಲ 400 ರೂಪಾಯಿಗೆ ಸ್ಪೆಷಲ್ ಆಗಿ ಆ ವೆರೈಟಿ ಆಗಿರುವಂಥ ಪಾದರಕ್ಷೆಗಳು, ಶೂಸ್ಗಳು ಇಲ್ಲಿವೆ. ಭಾಳಷ್ಟು ಚೆನ್ನಾಗಿದೆ. ಎಲ್ಲ ಮಾಡೆಲ್ನ ಪಾದರಕ್ಷೆಗಳು ಕೂಡ ಒಂದೇ ಮಳಿಗೆಯಲ್ಲಿ ಸಿಗ್ತಾ ಇದೆ. ಭಾಳಷ್ಟು ಕಣ್ಣಿಗೆ ಕೂಡ ನೋಡುವಾಗ ಒಂದು ಆಕರ್ಷಕವಾಗಿದೆ. ಲೇಡೀಸ್ ಚಪ್ಪಲ್ಗಳು ಇಲ್ಲಿ ತಾವು ನೋಡ್ತಾ ಇರುವಂಥದ್ದು ಲೇಡೀಸ್ ಚಪ್ಪಲ್ಗಳು. ಲೇಡೀಸ್ ಅಂದರೆ ಮಹಿಳೆಯರಿಗೆ ಬೇಕಾದಂಥ ಆ ಸಾರಿಗಿರ್ಬೋದು ಅಥವಾ ಚೂಡಿದಾರಿಗಿರ್ಬೋದು, ಲೆಗ್ಗಿನ್ಸಿಗಿರ್ಬೋದು, ಇನ್ನಿತರ ಎಲ್ಲ ರೀತಿಯ ಡ್ರೆಸ್ ಮಾಡಬೇಕಾದ್ರೆ ಆ ಡ್ರೆಸ್ಸಿಗೆ ಹೋಲುವಂಥ ಚಪ್ಪಲ್ಗಳು, ಪಾದರಕ್ಷೆಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಅದು ಕೇವಲ 400 ರೂಪಾಯಿಗೆ ಮಾತ್ರ, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು ಇದು ನ್ಯೂ ಟಿಪ್ ಟಾಪ್ ಬಜಾರ್ನಲ್ಲಿ. ಒಂದು ಸಾರಿ ಈ ಒಂದು ಮಳಿಗೆ ಒಳಗೆ ಬಂದರೆ ಖಂಡಿತವಾಗಿ ನಿಮಗೆ ಲೈಕ್ ಆಗುವಂಥ ಚಪ್ಪಲ್ಗಳು ಖಂಡಿತವಾಗಿ ಇದ್ದೇ ಇದೆ. ಎಲ್ಲವನ್ನು ಕೂಡ ತಾವು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಆ ಕಡಿಮೆ ಬೆಲೆಯಲ್ಲಿ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ, ಅತ್ಯಂತ ನಿಮ್ಮ ಕಾಲಿಗೆ, ನಿಮ್ಮ ಪಾದಗಳಿಗೆ ಹೊಂಬುವಂಥ ಪಾದರಕ್ಷೆಗಳು ಇವತ್ತು ಈ ಒಂದು ಮಳಿಗೆಯಲ್ಲಿದೆ. ಮಕ್ಕಳಿಗೆ ಬೇಕಾದಂಥ ಚಪ್ಪಲ್ಗಳು, ಶೂಸ್ಗಳು ಕೂಡ ಇಲ್ಲಿ ಲಭ್ಯ ಇದೆ. ಎಸ್, ಹಾಗೆ ನಾನು ಹೇಳಿದೆ, ಲೇಡೀಸ್ ಭಾಳಷ್ಟು ಇತ್ತೀಚಿನ ಒಂದು ಟ್ರೆಂಡ್ ಆಗಿರುವಂಥ ಮಾಡೆಲ್ ಚಪ್ಪಲ್ಗಳು ಭಾಳಷ್ಟು ಲೈಕ್ ಆಗಿರುವಂಥದ್ದು. ಆ ಎಲ್ಲ ಐಟಮ್ಗಳು ಕೂಡ ಅಷ್ಟು ಕ್ವಾಲಿಟಿಯಾಗಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ, ಕಣ್ಣಿಗೆ ಕೂಡ ನೋಡಲಿಕ್ಕೆ ಭಾಳಷ್ಟು ಖುಷಿ ಕೊಡ್ತಾ ಇದೆ. ಹಾಗೆ ಆ ಸ್ಮೂತ್ ಆಗಿರುವಂಥದ್ದು, ಪಾದರಕ್ಷೆಗಳಿಗೆ ಯಾವುದೇ ರೀತಿಯ ಗಾಯ ಅಥವಾ ಹಾನಿ ಮಾಡದಂಥ ಪಾದರಕ್ಷೆಗಳು ಕೂಡ ಇಲ್ಲಿ ಲಭ್ಯ ಇದೆ ಅನ್ನುವಂಥದ್ದನ್ನು ಕೂಡ ತಮಗೆ ತಿಳಿಸ್ತಾ ಇದ್ದೀನಿ. ಸೊ ಹಾಗೆ ಮಕ್ಕಳಿಗೆ, ಏನು ವಿದ್ಯಾರ್ಥಿಗಳಿಗೆ ಬೇಕಾದಂಥ ಶೂಸ್, ಚಪ್ಪಲ್ಗಳು, ಹಾಗೆ ಮಹಿಳೆಯರಿಗೆ ಮನೆಯಲ್ಲಿ ಹಾಕುವಂಥ ಚಪ್ಪಲ್ಗಳು, ಅದರ ಜೊತೆಯಲ್ಲಿ ಏನು ಮದುವೆ ಇನ್ನಿತರ ಸಮಾರಂಭಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಚಪ್ಪಲ್ಗಳನ್ನ ಧರಿಸ್ತೀರಿ ಅಂತ ಆ ರೀತಿಯ ಚಪ್ಪಲ್ಗಳು ಕೂಡ ಇಲ್ಲಿ ಸಾಕಷ್ಟು ಒಂದು ಕಲೆಕ್ಷನ್ಸ್ ಇದೆ. ನೀವು ಬಂದರೆ ಖಂಡಿತವಾಗಿ ನಿಮಗೆ ತುಂಬ ಇಷ್ಟಪಡುವಂಥ ಕಲೆಕ್ಷನ್ಸ್ ಕೂಡ ಈ ಒಂದು ಬಜಾರಲ್ಲಿ ಇದೆ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಹೋಗೋಣ. ಎಸ್, ಹಾಗೆ ಅತ್ಯಂತ ಕಡಿಮೆ ಬೆಲೆಗೆ ನಾನು ಆಗಲೇ ಹೇಳಿದೆ, ಕೇವಲ 200 ರೂಪಾಯಿ. ಬೇರೆ ನೀವು ಎಲ್ಲಿ ಹೋದರೂ ಕೂಡ ಈ ಒಂದು ರೇಟಿಗೆ ಇಂಥ ಚಪ್ಪಲ್ಗಳು ಸಿಗುವುದು ಕಷ್ಟ ಅಂತ ಅನಿಸ್ತಾ ಇದೆ. ಸೊ ಬಹಳಷ್ಟು ಕಡಿಮೆ, ಕೇವಲ 200 ರೂಪಾಯಿಗೆ ಈ ರೀತಿಯ ಮಹಿಳೆಯರ ಚಪ್ಪಲ್ಗಳು ಕೂಡ ಇದೆ. ಸ್ವಲ್ಪ ಈ ಕಡೆ ಬಂದರೆ ನೋಡಿ, ಇದು 150 ರೂಪಾಯಿ, ಕೇವಲ 150 ರೂಪಾಯಿಗೆ ಸಿಗುವಂಥದ್ದು. ನಾನು ಆಗಲೇ ಹೇಳಿದೆ, 100 ರೂಪಾಯಿಯಿಂದ ಆರಂಭಗೊಳ್ಳುತ್ತದೆ. 100 ರೂಪಾಯಿಯಿಂದ 500ರ ಒಳಗಡೆ ಎಲ್ಲ ವೆರೈಟಿಯ ಚಪ್ಪಲ್ಗಳಿವೆ. ಅಂದರೆ 100, 200, 250, ಹಾಗೆ 400, 450, 500 ಈ ರೀತಿಯ ಬೆಲೆ ಬಾಳುವಂಥ ಚಪ್ಪಲ್ಗಳು ಇಲ್ಲಿ ಎಲ್ಲ ವೆರೈಟಿಯ ಚಪ್ಪಲ್ಗಳು ಕೂಡ ಈ ಒಂದು ಬಜಾರ್ನ ಒಳಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಸೊ 150 ರೂಪಾಯಿಗೆ ಇದೆಲ್ಲವೂ ಕೂಡ ಸಿಗ್ತಾ ಇದೆ ನೋಡಿ. 150 ರೂಪಾಯಿಗೆ ಒಂದು ಜೊತೆ ಚಪ್ಪಲ್. ಹಾಗೆ ಇಲ್ಲಿ ಬಂದರೆ ನೋಡಿ, ಈ ಸೆಕ್ಷನ್ ಇದು 100 ರೂಪಾಯಿಗೆ, ಕೇವಲ 100 ರೂಪಾಯಿಗೆ. 100 ರೂಪಾಯಿಗೆ ಖಂಡಿತವಾಗಿ ಲಾಸ್ ಆಗಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ನಮಗೆ 100 ರೂಪಾಯಿ ಕೊಟ್ಟು ಒಂದು ತಿಂಗಳು ಹಾಕಿದರೂ ನಷ್ಟ ಇಲ್ಲ ಅಂತ ಅನಿಸ್ತಾ ಇದೆ. ಅಷ್ಟು ಒಂದು ಕ್ವಾಲಿಟಿ ಕಾಣ್ತಾ ಇದೆ. ಸೊ ಸ್ಲಿಪ್ಪರ್ಸ್, ಮನೆ ಒಳಗಡೆ ಹಾಕುವಂಥ ಸ್ಲಿಪ್ಪರ್ಸ್ ಅಥವಾ ನಾವು ಬಾತ್ರೂಮಿಗೆ, ವಾಶ್ರೂಮಿಗೆ ಹಾಕುವಂಥ ಚಪ್ಪಲ್ಸ್ಗಳು ಕೂಡ ಇಲ್ಲಿ ಸಾಕಷ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗೆ ಅಲ್ಲಿ ಬಾಸ್ಕೆಟಲ್ಲಿ ಪುಟಾಣಿ ಮಕ್ಕಳಿಗೆ, ಬೇಬಿಗಳಿಗೆ, ಅಂದರೆ ಸಣ್ಣ ಮಕ್ಕಳಿಗೆ ಕೂಡ ಚಪ್ಪಲ್ ಇದೆ ನೋಡಿ, ತಾವು ನೋಡ್ತಾ ಇದ್ರಿ. ಇವತ್ತು 1 ವರ್ಷದ ಮಗುವಿಗಿರ್ಬೋದು ಅಥವಾ ಸಣ್ಣ ಸಣ್ಣ ಮಕ್ಕಳಿಗೆ ಲೈಟಿಂಗ್ ಚಪ್ಪಲ್ ಇದೆ ನೋಡಿ, ಇವ್ರು ತೋರಿಸ್ತಾ ಇದ್ದಾರೆ ನೋಡಿ. ಮಕ್ಕಳಿಗೆ ಆಕರ್ಷಕವಾಗಿರುವಂಥ ಲೈಟಿಂಗ್ ಚಪ್ಪಲ್ ಕೂಡ ಇಲ್ಲಿದೆ. ಸೊ ಇದೆಲ್ಲ ಅಂದರೆ ಮಕ್ಕಳನ್ನು ಒಂದು ಆಕರ್ಷಣೆಗೊಳಿಸುವಂಥ ಅಟ್ರಾಕ್ಷನ್ ಚಪ್ಪಲ್ಸ್. ಸೊ ಬ್ಯೂಟಿಫುಲ್ ಆಗಿದೆ, ಎಲ್ಲವನ್ನು ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಅತ್ಯಂತ ಕಡಿಮೆಗೆ ಇದೆಲ್ಲ 100 ರೂಪಾಯಿ ಅಲ್ಲ ಸರ್? 150. ಓಕೆ, ಈ ಮಕ್ಕಳ ಚಪ್ಪಲಿಗೆ ಇದಕ್ಕೆ 150 ರೂಪಾಯಿ ಹೇಳ್ತಾ ಇದ್ದಾರೆ. ಸೊ ಅಡ್ಡಿ ಇಲ್ಲ, 150 ರೂಪಾಯಿ ಕೊಟ್ಟು ಖಂಡಿತವಾಗಿ ಇದು ಮಕ್ಕಳಿಗೆ ಇಷ್ಟ ಆಗುತ್ತೆ. ನಾವು ಬೇರೆ ಇನ್ನು ಹೊರಗಡೆ ಹೋದರೆ ಇದಕ್ಕಿಂತ ಜಾಸ್ತಿ ಖಂಡಿತವಾಗಿ ಕೊಡಬೇಕಾಗುತ್ತೆ ಅಂತ ಒಂದು ರೇಟಲ್ಲಿ, ಅಂದರೆ ರೀಸನೇಬಲ್ ರೇಟಲ್ಲಿ ಇವತ್ತು ನ್ಯೂ ಟಿಪ್ ಟಾಪ್ ಬಜಾರ್ ಶೋ ಬಜಾರಲ್ಲಿ ಸಿಗ್ತಾ ಇದೆ. ಇದು sullia ದಲ್ಲಿ ಪ್ರಪ್ರಥಮ ಬಾರಿಗೆ ಅವತ್ತು ಈ ಒಂದು ಮಳಿಗೆಯನ್ನು ಆರಂಭಿಸಲಾಗಿದೆ. ಕೇವಲ 1 ಅಥವಾ 2 ತಿಂಗಳು ಮಾತ್ರ ಅವರು ಈ ಒಂದು ಮಾರಾಟ ಮಳಿಗೆಯನ್ನು ಇಲ್ಲಿ ಇಟ್ಟಿರ್ತಾರೆ. ಸೊ sullia ದ ಅಕ್ಷತಾ ಸೆಂಟರ್ ಸ್ಕ್ವೇರ್ನಲ್ಲಿ ನಡೆಯುವಂಥ ಈ ಒಂದು ಮಳಿಗೆಗೆ ತಾವು ಕೂಡ ಒಮ್ಮೆ ಭೇಟಿ ಕೊಡಿ, ನಿಮ್ಮ ಇಷ್ಟಪಟ್ಟಂಥ ಚಪ್ಪಲ್ಗಳನ್ನ ಆಯ್ಕೆ ಮಾಡಿಕೊಂಡು ನಿಮಗೆ ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ.
ಓಕೆ, ಆ sullia ದ ಶ್ರೀರಾಮ್ಪೇಟೆಯಲ್ಲಿರುವಂಥ ಅಕ್ಷತಾ ಸೆಂಟರ್ ಸ್ಕ್ವೇರ್ನಲ್ಲಿ ಇವತ್ತು ತಾವು ನೋಡಿದ್ರಿ ಆ ನ್ಯೂ ಟಿಪ್ ಟಾಪ್ ಶೂ ಬಜಾರ್ನವರ ಒಂದು ಮಳಿಗೆಯನ್ನು ತಮಗೆ ತೋರಿಸಿದ್ದೀವಿ. ಏನೆಲ್ಲ ವೆರೈಟಿ ಚಪ್ಪಲ್ಸ್ ಇದೆ, ಪಾದರಕ್ಷೆಗಳಿವೆ, ನಿಮ್ಮ ಮನಸ್ಸಿಗೆ ಒಪ್ಪುವ, ನಿಮ್ಮ ಪಾದಗಳಿಗೆ ಒಪ್ಪುವಂಥ ಪಾದರಕ್ಷೆಗಳು ಎಲ್ಲವೂ ಕೂಡ ಇಲ್ಲಿದೆ. ಭಾಳಷ್ಟು ಕಡಿಮೆ ಬೆಲೆಯಲ್ಲಿ, ನಿಮ್ಮ ಕೈಗೆಟುಕುವಂಥ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಎಲ್ಲ ರೀತಿಯ ವೆರೈಟಿ ಚಪ್ಪಲ್ಗಳು. ಇವತ್ತು ಮಕ್ಕಳಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಪುರುಷರಿಗಿರ್ಬೋದು, ಎಲ್ಲ ಆ ವಿಧದ ತಮ್ಮ ಮನೆಯಲ್ಲಿರುವ ಇಡೀ ಕುಟುಂಬಕ್ಕೆ ಬೇಕಾದಂಥ ಚಪ್ಪಲ್ ಈ ಒಂದು ಮಳಿಗೆಯಲ್ಲಿ ಸಿಗ್ತಾ ಇದೆ. ಸೊ ಇವತ್ತಿಂದ ಇಲ್ಲಿ sullia ದಲ್ಲಿ ಆರಂಭಗೊಂಡಿದೆ. ಇನ್ನು ನಿರಂತರವಾಗಿ ಸುಮಾರು ಒಂದು ತಿಂಗಳ ಕಾಲ ಇಲ್ಲಿ ನಡೀತಾ ಇರ್ತದೆ ಈ ಒಂದು ವ್ಯಾಪಾರ. ತಾವೆಲ್ಲರೂ ಕೂಡ ಆದಷ್ಟು ಬೇಗನೆ ಈ ಒಂದು ಮಳಿಗೆಗೆ ಬಂದರೆ ನಿಮ್ಮ ಚಾಯ್ಸ್ ಮಾಡುವಂಥ ಚಪ್ಪಲ್ಗಳನ್ನ ಆಯ್ಕೆ ಮಾಡಿಕೊಂಡು ತಗೊಂಡು ಹೋಗ್ಬೋದು. ನಿಮಗೆ ಭಾಳಷ್ಟು ಅಗ್ಗದ ರೀತಿಯಲ್ಲಿ ಸಿಗ್ತಾ ಇದೆ. ಸೊ ಭಾಳಷ್ಟು ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಈ ಒಂದು ಕಡಿಮೆ ರೇಟಲ್ಲಿ ಸಿಗುವಂಥ, ಅಂದರೆ ನೇರವಾಗಿ ಫ್ಯಾಕ್ಟ್ರಿಯಿಂದ ತಂದಂಥ ಚಪ್ಪಲ್ಗಳನ್ನ ಇಲ್ಲಿ ತಮಗೆ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಒಮ್ಮೆ ಈ ಮಳಿಗೆಗೆ ಭೇಟಿ ಕೊಡಿ, ನಿಮ್ಮ ಮನಸ್ಸಿಗೊಪ್ಪುವ, ನಿಮ್ಮ ಪಾದಗಳಿಗೆ ಒಪ್ಪುವಂಥ ಪಾದರಕ್ಷೆಗಳನ್ನೇ ಖರೀದಿ ಮಾಡಿಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಒಂದ್ಸಾರಿ ಭೇಟಿ ಕೊಡಿ ಅಕ್ಷತಾ ಸೆಂಟ್ರಲ್ ಸ್ಕ್ವೇರ್ನ ನ್ಯೂ ಟಿಪ್ ಟಾಪ್ ಶೂ ಬಜಾರ್ಗೆ.